ಗೈಸ್ ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗ ಒಂದು ಟಾಸ್ಕ್ ಮಾಡ್ತಾ ಇದ್ದೀವಿ, ನಾನು ನನ್ನ ಮಗ. ನನ್ನ ಮಗನ ಕೈಯಲ್ಲಿ ಮುದ್ದೆ ಮಾಡಿಸ್ತೀನಿ. ಅದು ಡಿಫ್ರೆಂಟ್ ಆಗಿದೆ. ಅದು ನಾನು ಕಣ್ಣು ಕಟ್ಕೊಂಡು ಅವರಿಗೆ ಹೇಳ್ತೀನಿ, ಅವ್ರು ಹಂಗೆ ಮಾಡಬೇಕು. ಆ ಮುದ್ದೆ ಹೆಂಗೆ ಬರುತ್ತೋ ನೋಡಬೇಕು, ನೋಡೋಣ ಈ ಟಾಸ್ಕು. ಇವಾಗ ನಾನು ಇದು ಇಲ್ಲಿ ಲೈಟು ಕತ್ಲಿದೆ ಅಲ್ವಾ, ಅದಕ್ಕೆ ಬಲ್ಬ್ ಚೇಂಜ್ ಮಾಡ್ತಾ ಇದ್ದೀನಿ. ಬಿಸಿ ಇದೆ, ಒಂದು ಬಟ್ಟೆ ಕೊಡಿ. ಈ ಕಡೆದು ಆಫ್ ಮಾಡಬೇಕು ಲೈಟೆಲ್ಲ. ಸಾಕನ್ಸುತ್ತೆ. ಇವಾಗ ಇದು ಆನ್ ಮಾಡಿ, ಇದು ಮಾತ್ರ ಆನ್ ಮಾಡಿ.
ಹ್ಞೂ.
ಒಂದು ಪಾತ್ರೆ ಎತ್ಕೊಳ್ಳಿ,
ಹ್ಞೂ.
ಮುದ್ದೆ ಮಾಡೋ ಪಾತ್ರೆ ಎತ್ಕೊಳ್ಳಿ. ಅದು ಆ ಸ್ಟವ್ ಮೇಲೆ ಆನ್ ಮಾಡಿ ಇಟ್ಟು ಒಂದು ಗ್ಲಾಸ್ ನೀರು ಹಾಕಿ. ಅದು ಸ್ವಲ್ಪ ನೀರಲ್ಲಿ ತೊಳೀರಿ, ಒಂಚೂರು ನೀರು ಹಾಕಿ. ಅದರಲ್ಲಿ ಇಟ್ಕೊಬೇಡಿ, ನಿಮ್ಗೆ ಅಳತೆ ಗೊತ್ತಾಗೋಲ್ಲ ಆಮೇಲೆ. ಒಂಚೂರು ಇಟ್ಟಿದ್ದೀರ ಅಂತ ನನಗೆ ಕೇಳಿಸ್ತಾ ಇದೆ. ಇಬ್ರಿಗೂ ಸಾಕಾಗುತ್ತಾ?
ಹಾಂ.
ಅಯ್ಯೋ ದೇವ್ರೆ, ನೀವು ಆ ನೀರು ಚೆಲ್ಬಿಟ್ಟು ಒಂದು ಗ್ಲಾಸ್ ಎತ್ಕೊಳ್ಳಿ. ಇಲ್ಲ ಆ ಗ್ಲಾಸ್ಗೆ ಆ ನೀರು ಉಯ್ಕೊಳ್ಳಿ. ಯಾಕೆ ನೀರು ವೇಸ್ಟ್ ಮಾಡ್ತೀರಾ?
ಹಾಂ, ಉಯ್ಕೊಂಡೆ.
ಯಾವ ಗ್ಲಾಸ್ ಕೊಡಿ, ಗ್ಲಾಸ್ ಎಲ್ಲಿ ಉಯ್ಕೊಂಡಿದ್ದೀರಾ ಕೊಡಿ.
ಗ್ಲಾಸ್ ಇದು ದೊಡ್ಡ ಗ್ಲಾಸ್.
ಎಲ್ಲಿ ಉಯ್ಕೊಂಡಿದ್ದೀರಾ?
ದೊಡ್ಡ ಗ್ಲಾಸ್ ಇದು ಸಾಕಾ, ಚಿಕ್ಕ ಗ್ಲಾಸಾ?
ಇದು ಸಾಕು.
ಫುಲ್ ಗ್ಲಾಸಾ?
ಹಾಂ. ಕಮ್ಮಿ ಮಾಡಿಬಿಟ್ರೆ ಮತ್ತೆ ಯಾರು ಗೈಸ್ ಮಾಡೋದು? ಮತ್ತೆ ಮತ್ತೆ ಪಾತ್ರೆ ಅದ್ರ ಮೇಲೆ.
ಇವಾಗ ನೀರು ಹಾಕ್ತಾ ಇದ್ದೀನಿ.
ಹಾಂ, ಹಾಕಿ.
ಸ್ಲಿಮ್ಮಲ್ಲಿ ಇಕ್ಬೇಕಾ?
ಸ್ಲಿಮ್ಮಲ್ಲಿ ಇಕ್ಕಿದ್ರೆ ಇದು ನಾಳೆವರೆಗೂ ಮಾಡಬೇಕಾಗುತ್ತೆ. ಜೋರಾಗಿ ಇಡಿ.
ಹಾಂ, ಇಕ್ಕಿದ್ದೀನಿ.
ಆ ಸಾಂಬಾರದು ಸ್ವಲ್ಪ ತಿರುಗಿಸಿ ಆ ಕಡೆ, ಇಲ್ಲಾಂದರೆ ಸ್ಲಿಮ್ಮಲ್ಲಿ ಇಟ್ಟು ಆಫ್ ಮಾಡಿಬಿಡಿ ಸಾಕು ಅದು.
ಹಾಂ.
ಇದು ಸ್ವಲ್ಪ ಬಾಯ್ಲ್ ಆಯಿತಾ?
ಹಾಂ, ಆಯಿತು.
ಬಾಯ್ಲ್ ಬಬಲ್ಸ್ ಬರ್ತಾ ಇದೆಯಾ?
ಹ್ಞೂ, ಬರ್ತಾ ಇದೆ.
ಮತ್ತೆ ಇದು ಹಾಕಿ.
ಏನು ಹಾಕಿ?
ಹಿಟ್ಟು.
ಏನಿಟ್ಟು?
ಏನು ಹಿಟ್ಟು ಹಾಕ್ತಾರೆ ಮುದ್ದೆಗೆ?
ಚಪಾತಿ ಹಿಟ್ಟಾ?
ಹಾಂ.
ಹಾಂ, ಏನಿಟ್ಟು?
ಏನು ಹಿಟ್ಟು ಹಾಕ್ತಾರೆ ಮುದ್ದೆಗೆ?
ಅದೇ ನಿಮಗೆ ಕೇಳ್ತಾ ಇರೋದು.
ಏನೋ ಒಂದು ಹಿಟ್ಟು ಹಾಕಿ.
ಹಿಟ್ಟು ಐತೆ, ಯಾವುದು ಕಾಕ್ರೋಚ್ಗೆ ಹಾಕೋ ಹಿಟ್ಟು ಹಾಕ್ಲಾ?
ಬಬಲ್ಸ್ ಬಂತಾ?
ಬಂದಿಲ್ಲ.
ಬಂತು ಅಂದರೆ
ಕಣ್ಣಿಗೆ ಕಾಣ್ತಿಲ್ಲ.
ಎಷ್ಟು ಗ್ಲಾಸು?
ಮೊದಲು ಬಬಲ್ಸ್ ಬಂತಾ?
ಬಂತು ತಾಯಿ.
ಇನ್ನು ಬಂದ್ ಇವಾಗ ತಾನೇ ಇಟ್ಬಿಟ್ಟು.
ನಿಂತ್ಕೊಂಡಿದ್ದೀನಿ. ಖಾರದ ಪುಡಿ ಟೆಸ್ಟ್ ನೋಡಿ.
ಅದನ್ನ ಸ್ವಲ್ಪ
ಆಫ್ ಮಾಡಬೇಕಾ? ಹಾಂ.
ಬಬಲ್ಸ್ ಬರೋವರೆಗೂ ತೋರಿಸು ಇಲ್ಲಿ. ಎತ್ಕೊಂಬಂದು ಬಬಲ್ಸ್ ಬಂದಿದೀಯಾ? ಇನ್ನೂ ಬಂದಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಆಗಬೇಕು.
ಬಂದೈತೆ. ಹ್ಞೂ, ಬಂದೈತೆ. ಹ್ಞೂ, ಬಂದೈತೆ ನನಗೂ.
ಇನ್ನೂ ಬಂದಿಲ್ಲ ಸ್ವಲ್ಪ.
ಬಂದೈತೆ.
ಮುದ್ದೆ ಮಾಡ್ತೀಯೋ ಅದೇನು ಮಾಡ್ತೀಯೋ ದೇವ್ರೆ, ನೀನೇ ತಿನ್ಬೇಕಾಗುತ್ತೆ. ಬೊಬ್ಬಲ್ಸ್ ಅಂದ್ರೆ ಏನು ಗೊತ್ತಾ?
ಬಂದೈತೆ ಅಂತ ಎಷ್ಟು ಸರಿ ಹೇಳ್ಬೇಕು?
ಸುಮ್ಮನೆ ನಿಂತ್ಕೋ.
ಹೌದಾ, ಕಣ್ಣು ಕಟ್ಬಿಟ್ಟು ಏನೇನೋ ಮಾತಾಡ್ತೀನಿ.
ನಿನ್ ಕಣ್ಣು ಕೊಟ್ರು ನನ್ಗೆ ಗೊತ್ತಾಗುತ್ತೆ, ನೀನು ಏನು ಕೊಟ್ರು ನನ್ಗೆ ಗೊತ್ತಾಗುತ್ತೆ.
ಅಲ್ಲಿ ನೋಡಲ್ಲಿ.
ನೀನು ಸುಮ್ಮನೆ ನಿಂತ್ಕೋ ಅಂದೆ.
ಮೇಲ್ಮೇಲೆನೇ ಬರುತ್ತೆ.
ಎಷ್ಟು ಸತಿ ಹೇಳೋದು ಸುಮ್ಮನೆ ನಿಂತ್ಕೋ ಅಂತ, ಮತ್ತೆ ಮೇಲ್ಮೇಲೆನೆ ಬರುತ್ತೆ ಅಂತೀಯ.
ಅದೇನೋ ವೈಟ್ ವೈಟ್ ಪೌಡ್ರ್ ಆಗ್ಬಿಟ್ಟೈತೆ.
ಪೌಡ್ರ್ ಹಾಕ್ಬಿಟ್ಟಾ?
ಪೌಡ್ರ್ ಹಾಕಿಲ್ಲ, ಅದೇನೋ ಪೌಡ್ರ್ ತೋರಿಸ್ತೈತೆ ವೈಟಾಗಿ.
ಅದು ಹೆಂಗೆ ಪೌಡ್ರ್ ಹಾಕ್ತೀರಾನೆ?
ಬಿಡು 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 ಅಂತ.
ಪೌಡ್ರ್ ಹಾಕ್ದಿರಾನೆ ಪೌಡ್ರ್ ಕಾಣಿಸ್ಬರುತ್ತೆ.
ಇವಾಗ ಬಬಲ್ ಬರ್ತೈತೆ, ಕೈ ಕೊಡಿ.
ಇಕ್ತೀಯಾ? ಇಕ್ಕು ನಿನ್ನ ಕೈ.
ಬಬಲ್.
ಅದ್ರಲ್ಲಿ ಹಾಕು ಇವಾಗ.
ಎಷ್ಟು ಏನು ಎಷ್ಟು ಕಪ್ ಹಾಕ್ಬೇಕು?
ನಿನ್ಗೆ ಎಷ್ಟು ಅಂದಾಜೆ ನೀನು ಮುದ್ದೆ ಮಾಡೋದು ಹಾಕು.
ಎಷ್ಟು ಕಪ್ಪು?
ಎಷ್ಟು ಕಪ್ಪು ಅಷ್ಟು ಹಾಕಿ ತಿರ್ಗ್ಸು ಅದು.
ಎಷ್ಟು ಹಾಕ್ತಿ?
ಫಸ್ಟ್ ಹಾಕೋ.
ಇಲ್ಲ, ಕಪ್ ಐತೆ, 4 ಕಪ್ ಹಾಕ್ತೀನಿ.
ಏಯ್, ಸ್ವಲ್ಪ ಹಾಕೋ.
ಅದೇ ಎಷ್ಟು ಕಪ್ಪು?
ಸ್ವಲ್ಪ ಹಾಕೋ. ಇವಾಗ ನೀನು ಎತ್ಕೊಂಡೆ ಅಲ್ವಾ ಗ್ಲಾಸಲ್ಲಿ, ನೀನು ಸ್ವಲ್ಪ ಹಾಕೋ.
ಹಾಂ,
ಸ್ವಲ್ಪ ಯಾವ ಗ್ಲಾಸಲ್ಲಿ ಕಪ್ಪಲ್ಲಿ ಹಾಕ್ತಾ ಇದೀಯಾ?
ಗೊತ್ತಿಲ್ಲ, ಅದ್ರ ಒಳಗಡೆ ಒಂದು ಇತ್ತಲ್ಲ ಗ್ಲಾಸ್, ಆ ಗ್ಲಾಸ್
ಇದರಲ್ಲಿ ಒಂದು ಅರ್ಧ ಹಾಕು.
ಇರೋದೇ ಅರ್ಧ
ಅರ್ಧ ಹಾಕು, ಸ್ವಲ್ಪ ಹೊತ್ತು ನಿಂತ್ಕೋ. ಅದಕ್ಕೆ ತಿರ್ಗ್ಸೋದು ಸೌಟು ಅದು ಎತ್ಕೋ ಮರದ್ದು.
ಮರದ ಮೇಲಿರೋದು ನಾನು ಹೆಂಗೆ ಎತ್ಕೊಂಡ್ಬರ್ಬೇಕು? ಎತ್ಕೊಂಡೆ. ಅದೇನು ಆಚೆಗಡೆ ಬರ್ತೈತೆ.
ಸ್ವಲ್ಪ ಹೊತ್ತು ನಿಂತ್ಕೋ. ಫುಲ್ಲು ಆಚೆ ಬರ್ತಾ ಇದೀಯಾ?
ಹ್ಞೂ ಹ್ಞೂ,
ಫುಲ್ಲು ಬಂದ್ಬಿಡ್ತಾ? ಮತ್ತೆ ನನಗೆ ಸೌಂಡ್ ಕೇಳಿಸ್ಲಿಲ್ಲ.
ಇಲ್ವಾ?
ಉಪ್ಪು ಹಾಕ್ಬೇಕಾ?
ಯಾರೋ ತಲೆ ಕೆಟ್ಟಿರೋರು ಉಪ್ಪು ಹಾಕೋದು. ಅದೇ ಮೆಣಸಿನ ಪುಡಿ ಕೂಡ ಹಾಕ್ತಾರೆ ಅಪ್ಪ, ಏನೇನೋ ಹಾಕ್ತಾರೆ. ಅವ್ರಿಗೆ ಮಾಡೋಕ್ಕೆ ಬರೋಲ್ಲ, ಅದಕ್ಕೆ ಏನೇನೋ ಹಾಕ್ಕೊಂಡು ತಿಂತಾರೆ.
ಅನ್ನ ಅನ್ನ ಹಾಕ್ಬೇಕಾ?
ಹಾಂ, ಹಾಕು ಎಣ್ಣೆ. ಅನ್ನ ಸಾಂಬಾರು ಎಲ್ಲ ಹಾಕು.
ಆಯಿತು.
ಅವ್ರು ಮುದ್ದೆ ತಿನ್ನೋಕ್ಕಾಗಲ್ವೇನೋ, ಅದಕ್ಕೆ ಉಪ್ಪು ಮೆಣಸಿನ ಪುಡಿ ಏನೇನೋ ಹಾಕ್ಕೊತಾರೆ.
ಉಪ್ಪೈತೆ ಇರಿ, ಸ್ವಲ್ಪ ಟೇಸ್ಟ್ ಅಷ್ಟೆ.
ಕುದೀತಾ ಇದೆ.
ಕುದೀತಾ ಇದೆ.
ಕುದೀಲಿ ಕುದೀಲಿ, ಜಾಸ್ತಿ ಹಾಕ್ಬಿಟ್ಟಂಗಿದೀಯ.
ಮಾರ ಎಷ್ಟು ಹೇಳಿದೆ ಅಷ್ಟು ಮಾಡಿದಮ್ಮ.
ಇವಾಗ ತಿರುಗ್ಸ ಮುಚ್ಕೊಂಡು.
ಕೆಟ್ಟ ಮಾತು ಮಾತಾಡೋರು ಒದೆ ಬೀಳುತ್ತೆ. ಉಲ್ಟಾ ತಿರ್ಸ್ಬೇಕಾ ಸರಿಯಾಗಿ ತಿರ್ಸ್ಬೇಕಾ?
ಏ, ನೀನು ಹೆಂಗೋ ತಿರುಗ್ಸಲು, ನನ್ನ ಬಾಯಲ್ಲಿ ಬಂದರೆ ಇನ್ನು.
ಉಪ್ಪು ಹಾಕ್ಬೇಕಾ?
ಲೇ, ಅದನ್ನ ತಿರುಗ್ಸ ಗೂಬೆ.
ಓ ದೆವ್ವ.
ಬಟ್ಟೆಯಲ್ಲಿ ಇಟ್ಕೊಂಡು ತಿರುಗ್ಸು. ನನ್ನ ಮೇಲೇನಾದರೂ ಆಗಿಗ್ಬಿಟ್ಟಿಯ.
ಅದೇನು
ಅದು ಸ್ಲಿಮ್ಮಲ್ಲಿ ಇಟ್ಕೋ, ಇಲ್ಲ ಅಂದರೆ
ಈ ಕಡೆ ಬಾ, ಈ ಕಡೆ ಬಾ, ಕಾಣಿಸ್ತಾ ಇಲ್ಲ. ಹೋಗ್ಬಿಡು ಹಂಗೆ ಸಿಂಕ್ ಒಳಗಡೆ.
ನೀನು ಏನಾದರೂ ಬಿಸಿ ಗಿಸಿ ಹಾಕಿದ್ರಿ.
ಅದೇನೋ ಏನೋ
ಅದನ್ನ ಸ್ಲಿಮ್ಮಲ್ಲಿ ಇಟ್ಕೊಳ್ಳೋ ಗೂಬೆ.
ಏನೋ ಆಗೋಗ್ಬಿಟ್ಟೈತೆ.
ತಿರುಗ್ಸು, ಅದೇನು ಮಾಡ್ತೀಯ ಮಾಡು.
ಅಯ್ಯೋ ಇರು, ಬೆಲ್ಲ ಆಗ್ಬಿಟ್ಟೈತೆ.
ಅದು ಹಂಗೇನೆ.
ಹಂಗೇನೆ ಹಂಗೆ.
ಓ, ನೀನು ಜಾಸ್ತಿ ಹಾಕ್ಬಿಟ್ಟಿದೀಯಾ? ನಾನು ಸ್ವಲ್ಪ ಅದರಲ್ಲಿ ಅರ್ಧ ಹಾಕೊಂಡ್ರೆ ನೀನು ಪೂರ್ತಿ ಹಾಕಿರ್ತೀಯ.
ಅರ್ಧನೇ ಹಾಕಿರೋದು, ಕಣ್ ತೆಗಿಬೇಕೇನು?
ಲೇ, ನೀನು ಸುಮ್ಮನೆ ನಿಂತ್ಕೊಳ್ಳೋ. ನೀರು ಆ ಗ್ಲಾಸ್ ತುಂಬ ಹಾಕಿದೀಯಾ?
ಹಾಂ ಹ್ಞೂ,
ನಾನು ಹೇಳಿದ್ ಹಾಕಿದ್ರೆ ಅದು ಯಾಕೆ ಹಂಗಾಗುತ್ತೆ?
ಹೆಂಗಾಗುತ್ತೆ? ಅಲ್ಲಲ್ಲಿ ಕಟ್ಟೈತೆ ಅಷ್ಟೆ.
ಇವಾಗ ನೀರು ನೀರಾಗಿ ಆಗಿದೆಯಾ, ಗಟ್ಟಿಯಾಗಿ ಆಗಿದೆಯಾ? ಫುಲ್ಲು ತಿರುಗಿಸ್ದಾ?
ತಿರುಗಿಸ್ತಾ ಇದ್ದೀನಿ ಇರು.
ನಿನ್
ಏನೋ ಎಕ್ಸ್ಪಿರಿಮೆಂಟ್ ಮಾಡ್ತಾ ಇದ್ದೀನಿ. ಬತ್ತಿ ಗಿತ್ತಿ ಎಲ್ಲಿ
ಈ ವಯಸ್ಸಾಯಿತು, ಒಂದು ಅಡುಗೆ ಬರಲ್ಲ.
ನೀನು ಇದೆಯಲ್ಲ,
ಇದ್ರೆ
ಕೆಲಸ ನೋಡ್ಕೊಂಡು.
ಅದಕ್ಕ
ಅಲ್ಲಲ್ಲಿ ಕಲ್ಲಾಗೈತೆ, ಸ್ವಲ್ಪ ನೀರಾಗೈತೆ, ಏನೋ ಗಟ್ಟಿ ಆಗ್ಬಿಟ್ಟೈತೆ.
ಇನ್ನೊಂದು ಸ್ವಲ್ಪ ಹಾಕು, ಅದು ಪುಡಿನ ಒಂಚೂರು ಹಾಕು.
ಓಕೆ,
ಆಯ್ತಾ?
ಹಾಂ ಹಾಕ್ದೆ.
ಇವಾಗ ಒಂದು ಸ್ವಲ್ಪ ಸ್ಲಿಮ್ಮಲ್ಲಿಕ್ಕು, ಒಂದು ಸ್ವಲ್ಪ ಹೊತ್ತಿರು ಇವನ್ನ.
ಇಕ್ಕಿದ್ದೀನಿ ತಾಯಿ. ಏನು ಕಂಪ್ಲೇಂಟ್ ಮಾಡ್ತೀಯ?
ನೀನು ಇಕ್ಕಿಲ್ಲ.
ಕೈ ಕೊಡು.
ಇವಾಗ ತಿರುಗ್ಸು, ಚೆನ್ನಾಗಿ ತಿರುಗ್ಸು. ಗಂಟೆಲ್ಲ ಬಿಟ್ಕೊಳ್ಳುತ್ತೆ, ಚೆನ್ನಾಗಿ ತಿರುಗ್ಸು.
ಮಾಡಿದೆ.
ಮಾಡು.
ಏನು ಮಾಡ್ತಾ ಇದ್ದೀರಾ?
ಪ್ಲೇಟಿಗೆ ಹಾಕ್ಕೊಂತ ಇದ್ದೀನಿ.
ಎಷ್ಟೊತ್ತು ತಗೊತೀರಾ?
5 ನಿಮಿಷ. ಒಳಗಡೆ ಅಂಟ್ಕೊಂಡಿರೋದು ಏನು ಮಾಡಬೇಕು?
ಹಾಂ, ಸ್ಪೂನಲ್ಲಿ ತೆಗಿಬೇಕು.
ಒಳಗಡೆ ಸೀಕು ಬಾಕು ಅಂತಾರೆ.
ಅಯ್ಯೋ ಮಾಡಪ್ಪ ಸ್ವಾಮಿ.
ಮಾಡು. ಆ ಪ್ಲೇಟಿಗೆ ಹಾಕ್ಕೊಂಡು ಇವಾಗ ಸರ್ಕಲ್ ಮಾಡಬೇಕಾ?
ಹಾಂ, ಒಂದು ಮುದ್ದೆ ಆಗುತ್ತಾ, ಎರಡಾಗುತ್ತಾ, ಅರ್ಧ ಆಗುತ್ತಾ?
ಅರ್ಧ.
ಹಾಂ, ಅಷ್ಟು ಗ್ಲಾಸ್ ನೀರು ಕೊಟ್ಟರು
ಪ್ಲೇಟ್ ಮಾತ್ರ ಕಾಣಿಸ್ತಾ ಐತೆ, ಅದನ್ನು ಕಾಣಿಸ್ತಾ ಐತೆ, ಕರೆಕ್ಟಾಗೈತೆ.
ಆಯ್ತೇನೋ.
ಹ್ಞೂ, ಆಯ್ತು, ಕೈ ತೊಳ್ಕೊತೀನಿ.
ಅದಕ್ಕೆ
ಇರೇ, ಯಾಕ ಚಿಕ್ಕ ಚಿಕ್ಕ ಅಂತೀರಾ? ಎಲ್ಲೈತೆ?
ಈ ಸೆಕೆಂಡ್ ಸ್ಟೆಪ್ಪಲ್ಲಿ ಇರುತ್ತೆ, ಇಲ್ಲಾಂದರೆ ಥರ್ಡ್ ಸ್ಟೆಪ್ಪಲ್ಲಿ ಇರುತ್ತೆ.
ಹ್ಞೂ, ಇಕ್ಕದೆ, ಆನ್ ಮಾಡಿದೆ.
ಆನ್ ಮಾಡಿ ಸ್ವಲ್ಪ ಆಯಿಲ್ ಹಾಕಿ.
ಇಕ್ಕದೆ, ಆನ್ ಮಾಡಿದೆ.
ಆಯಿಲ್ ಹಾಕಿ ಈರುಳ್ಳಿ ಅದರಲ್ಲಿ ಜೋರಾಗಿಡಿ.
ಸ್ಲಿಮ್ ಅಲ್ಲ. ಹ್ಞೂ, ಆಯಿಲ್ ಹಾಕ್ತಾ ಇದ್ದೀನಿ. ಆಯಿಲ್ ಎಲ್ಲ ಐತೆ? ಇದು ಕಾಣಿಸ್ತಾ ಇಲ್ಲ.
ಅಲ್ಲಿ ಕಬೋರ್ಡಲ್ಲಿ ಇರಬೇಕು.
ಕಬೋರ್ಡಲ್ಲಿ.
ಅಲ್ಲಿ ಫ್ರಿಜ್ ಹತ್ರ ಇರೋ ಕಬೋರ್ಡು ಹೂಬೆಂತಂದು.
ಏಯ್,
ಆಯಿಲ್ ನೋಡಿಲ್ವಯ್ಯ? ಆಯಿಲ್ ಎಲ್ಲಿದೆ?
ಕಬೋರ್ಡ್ ಅಂದ್ರೆ
ಆ ಕಡೆ ಇಲ್ವಾ?
ಹಂಗೆ ಹೇಳಿ.
ಎತ್ತಿ ಎಗರ್ಸಿ ಒದ್ದು ಬಿಡ್ತೀನಿ.
ಕಬೋರ್ಡ್ ಅಂದ್ರೆ ಮೇಲೆ ಎಷ್ಟು ಆಯಿಲು?
ಎಷ್ಟು ಹಾಕ್ತೀಯ ಒಂದೊಂದು ಬಜ್ಜಿ ಸುಡೋದಕ್ಕೆ? ಒಂದು ಸ್ವಲ್ಪ ಹಾಕು.
ಒಂದು
ಏ, ಎಷ್ಟು ಹಾಕೋ, ನಿನ್ನ ತಲೆ ಹೆಂಗಿದೆಯೋ ಹಂಗೆ ಮಾಡೋ.
ಇಷ್ಟ ಹಾಕ್ತೀನಿ.
ಏ ಹಾಕಲ್ಲ.
ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಎಗಿರ್ತೈತೆ. ಏಯ್,
ಮೈ ಮೇಲೆ ಹಾಕೋ ಸ್ವಲ್ಪ.
ಕೈ ಕೊಡಿ.
ಹಾಕಿ ಇವಾಗ.
ಅದು ಸ್ವಲ್ಪ ಬಿಸಿ ಆಗಲಿ, ಅಷ್ಟೊತ್ತಿಗೆ ಆ ಈರುಳ್ಳಿನ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಬಜ್ಜಿ ಥರ.
ಕೈ ತೊಳೆಯೋದು ಬೇಡ ತಾನೆ?
ಆಮೇಲೆ ಒಂದು ಇದು ಪ್ರೆಸ್ ಮಾಡೋದಿದೇನಲ್ವಾ, ಅದೇ ನಿಮ್ಗೆ ಯಾವ್ದು ಕಂಫರ್ಟ್ ಇರುತ್ತೋ ಅದು ಎತ್ಕೊಳ್ಳಿ.
ಏನು ಪ್ರೆಸ್ ಮಾಡೋದು?
ಬಜ್ಜಿ ಎತ್ತೋದಿಕ್ಕೆ.
ಏನು ಬಜ್ಜಿ?
ನಾನೇ ಹಾಕ್ತೀನಿ, ಬಜ್ಜಿನ ಕೊಡು.
ನಾನು ಹಾಕ್ತೀನಿ. ಈ ಕಡೆ ಬನ್ನಿ.
ಕೈ ತೊಳ್ಕೊಳಕ್ಕೆ ಹೋದೆ.
ಹ್ಞೂ, ತೊಳ್ಕೊಳಕ್ಕೆ ಹೋಗು. ಆ ಕಡೆ ತಿರುಗಿ, ಉಲ್ಟಾ ತಿರುಗಿ ನೀವು.
ಈಗ ನಾನು ಮತ್ತೆ ಮುದ್ದೆ ಮಾಡಬೇಕು.
ಮಾಡಿ, ಯಾರು ಬೇಡ ಅಂದರು? ಮಿಕ್ಸ್ ಮಾಡಿದ್ದಾಯ್ತು.
ಅದು ಸ್ವಲ್ಪ ಬಾಯ್ಲ್ ಆಯಿತಾ? ಬಾಯ್ಲ್ ಆಗಲಿ.
ಹಾಂ, ಹೊಗೆ ಬರ್ತೈತೆ.
ಸ್ಲಿಮ್ಮಲ್ಲಿ ಇಡಿ ಅದು. ಎಷ್ಟು ಹಾಕಿದ್ದೀರಾ ಹೊಗೆ ಇಷ್ಟೊತ್ತಿಗೆ ಬಂತು ಅಂದರೆ? ಒಂದು 2 ಸ್ಪೂನ್ ಹಾಕಿದ್ದೀರಾ?
ಓ, 2 ಸ್ಪೂನೆಲ್ಲ ಹೋಗಮ್ಮ.
ಸ್ಲಿಮ್ಮಲ್ಲಿ ಇಕ್ಬಿಟ್ಟು ಅದು ಒಂದು ಬಿಡಿ, ಒಂದು ಬಿಟ್ಟು.
ವಾ, ಈ ಕಡೆ ಬಂದ್ಬಿಡಿ ನೀವು. ಹೊಗೆನೂ
ಏ, ಅದು ಸ್ಲಿಮ್ಮಲ್ಲಿ ಇಡು, ಹೊಗೆ ಜಾಸ್ತಿ ಬರ್ತಾ ಇದೆ, ಸ್ಮೆಲ್ ಬರ್ತಾ ಇದೆ.
ಇಕ್ಕದ. ಓ, ಜಾಸ್ತಿ.
ಫುಲ್ಲು ಸ್ಲಿಮ್ಮಲ್ಲಿ ಇಡು, ಒಂದು ನಿಮಿಷ ಇರು.
ಹಂಗೆ ಸರ್ಲೆ.
అంత నీళ్ళకి అంతేనేమ్రా ముద్దొచ్చేదే. ಯಾವ గ్లాస్లో పోస్తుంది నీళ్ళ?
ఆ
ఇంత నీళ్ళకి ఇప్పుడు నేను పోసి చూపిస్తున్నా, ఎన్ని
గ్లాస్లో పోసిన పిండి.
ಅದು ಇನ್ನೂ ರೌಂಡ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಾ ಇತ್ತು.
ಟೇಸ್ಟ್ ಮಾಡಿ.
ಅದು ನಿನಗೆ, ನನಗಲ್ಲ.
ಟೇಸ್ಟ್ ಮಾಡಿ.
ನನಗೆ ನಾನು ಮಾಡ್ಕೊತಾ ಇದ್ದೀನಿ.
ಟೇಸ್ಟ್ ಮಾಡಿ.
ನೋಡಿ, ಅದು ಆಯಿಲ್ ಇಕ್ಕು ಅಂದರೆ ಜೋರಾಗಿ ಇಕ್ಬಿಟ್ಟು ಹೊಗೆ ಬರ್ಸ್ಬಿಟ್ಟವ್ರೆ.
ಟೇಸ್ಟ್.
ಅದು ಮತ್ತೆ ಅದನ್ನು ರಿಪೇರಿ ಮಾಡಬೇಕು.
ನಾನು ಅದ್ರೊಳಗಡೆ ಹಾಕ್ತಾ ಇದ್ದೆ, ಆಮೇಲೆ ಬೇಡ ಬಿಡು.
ಅಲ್ಲ, ಇಷ್ಟು ಗ್ಲಾಸ್ ವಾಟ್ರಲ್ಲಿ ಇಷ್ಟೇನ ಮುದ್ದೆ ಬರೋದು? ನಾನು ನೀರು ಆಗ ಇಲ್ಲಿ ನೋಡಿ ಹೆಂಗೆ ನೀರು ಕುಡಿತಾರೆ ಇವರು. ಕುಡಿ ತೋರ್ಸು. ಅದಕ್ಕೆ ಇದಕ್ಕೆ ಬಾಯಿ ಹಾಕಿ ಇಲ್ಲಿಂದನೇ ನೀರು ಕುಡಿತಾರೆ ಗೈಸ್.
ಥೂ, ಅಂತ ಗಲೀಜು ಕೆಲಸ,
ಗ್ಲಾಸಲ್ಲಿ ಕುಡಿಯೋದಿಲ್ಲ
ಅಂತ ಗಲೀಜು ಕೆಲಸ ಎಲ್ಲ ನಾವು ಮಾಡಲ್ಲ. ಅದೆಲ್ಲ ನಮ್ಮಮ್ಮ ಕೆಲಸ.
ಪಾಪ.
ಏಯ್,
ನಾನು ಓಡೋಗ್ಬಿಟ್ಟೆ, ನಾನೇ ಕಣ್ಣು ಮುಚ್ಕೊಂಡು ಮಾಡ್ತೀನಿ. ಏನಾದರೂ ಆದರೆ ಅವನೇ ಕಾರಣ. ಯಾಕೆ ಹೋಗ್ಬೇಕು ನಾನು? ಎಲ್ಲ ಈ ಥರ ಮಾಡಿಬಿಟ್ಟವನೆ.
ಇಷ್ಟು ಮಾತ್ರ ಮಾಡಿದ್ದಾರೆ.
ಇಲ್ಲೇ.
ಅಯ್ಯೋ ನೆನೆಯ. ಇಷ್ಟು ಮಾಡಿರೋದು ಗ್ರೇಟ್ ಅಂತೆ. ಅದು ನಿಜ ಆದರೆ ಲೈಕ್ ಮಾಡಿ, ಇನ್ನೂ ಚೆನ್ನಾಗಿ ಮಾಡ್ಬೋದು ಅನಿಸಿದ್ರೆ ಕಮೆಂಟ್ ಮಾಡಿ, ಅವರಿಗೆ ಹೇಳ್ಬೇಕಂತೆ. ಲೈಕು ಕಮೆಂಟ್ ಮಾಡಿ ತಿಳಿಸಿ ಗೈಸ್. ಫಸ್ಟ್ ಟೈಮ್ ಮಾಡಿರೋ ಮುದ್ದೆ ಇಕ್ತೀನಿ ಇದನ್ನು. ಹಿಂಗೆ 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 ಅಂತ ಇದ್ದಾರೆ. ಅವರು ಮುದ್ದೆ ತಿಂದು ಟೇಸ್ಟ್ ಹಿಂಗಿದೆ ಅಂತ ಹೇಳ್ತಾ ಇದ್ದಾರೆ. ವೈಟ್ ವೈಟಾಗೇ ಇದೆ ಹಸಿ ಹಿಟ್ಟು. ಹಾಂ, ಒಂಚೂರು ಇದೆ. ಎಲ್ಲರೂ ಯಾರು ಮಾಡಿದ್ರು ಅಷ್ಟು ಇದ್ದೇ ಇರುತ್ತೆ ಬಿಡು. ಹೆಂಗಿದೆ?
ಚೆನ್ನಾಗಿದೆ.
ಕರೆಕ್ಟ್ ಮಾಮೂಲಿ ಥರನೇ ಇದೆಯಾ?
ಕಲ್ಕಲ್ ಸಿಗ್ತದೆ.
ಹಾಂ,
ಇನ್ನೂ ಬೇಗ ಬೇಗ ಆಗಿತ್ತು.
ಇನ್ನು ಬೇಗ ಬೇಕಾಗಿತ್ತ?
ಫಸ್ಟ್ ಫಸ್ಟ್ ಒಂದೇ.
ಹಸಿ ಹಸಿ ಹೇಗಿದೆ ಅಂತೇಳು. ಇವಾಗ ಅದು ಚೆನ್ನಾಗಿದೆಯಾ, ಈ ಕಡೆ ಇರೋದು ಚೆನ್ನಾಗಿತ್ತಾ?
ಇದು ಚೆನ್ನಾಗಿದೆ.
ನಾನು ಮಾಡಿರೋದಾ?
ಇದು.
ಫಸ್ಟ್ ತಿಂದಿದ್ದ, ಸೆಕೆಂಡ್ ತಿಂದಿದ್ದ?